ಏ ಕರೆ ಹೇಳ, ನಮ್ಮ ಪ್ಲೇಸಿಗೆ ಕರ್ಕೊಂಡು ಹೋಗ್ತೇವೆ, ಮಲ್ಟ್ರ್ ಮಾಡ ಕರ್ಕೊಂಡ್ರಿ ರಮಣ. ವರ್ಸ್ಟ್ ಥಿಂಗ್ ಆಫ್ the ever ಅಂದ್ರೆ ಇದೆ ರೋಡ್. ಪಾಂಡಿಚೇರಿ ಸಂದಿಗೆ ಒಂದು ಎಕ್ಸ್ಪ್ಲೋರ್ ಮಾಡೋ ನಮ್ಮ ಪರಿಸ್ಥಿತಿ ಬಂದೈತಿ ದೋಸ್ತ.
ಕುಂಡ್ರು ಬರ್ರಿ ಅಲ್ರ,
ಇಟ್ಟು ನೋಡಾಕ ನಾವು ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಬಂದೇವು
ಕುಂಡ್ರು ಬರ್ರಿ.
ಆ ದೋಸ್ತ. ಎಲ್ಲಿದ ಎಲ್ಲಿದ್ ನಡ್ಸತ್ತಾರ ಗೊತ್ತಾವಣ ಅವ್ರು? ಇವ್ರು ಮನುಷ್ಯ ಯಾರ್ದಾರೋ ಮಾತೇನಾರ.
ಎಲ್ಲೋ ಸಾಗಿದೆ ಈ ಪಯಣ ನೆನಪುಗಳ ಜೊತೆಗೆ.
ಓಕೆ, ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಳಿಗೆ ವಿಡಿಯೋದಾಗ ನೀವೆಲ್ಲರೂ ಬೀಚ ಅದನ್ನ ಇದನ್ನ ನೋಡ್ರಿ. ಈ ವಿಡಿಯೋದಾಗ ಬೀಚ್ ನೋಡಲ್ಲ, ಬೀಚ್ ಬಿಟ್ಟು ರೋಡ್ ನೋಡ್ತೀರಿ. ಆಮೇಲೆ ಇನ್ನೇನು ನೋಡ್ತೀರಂದ್ರೆ ಒಂದು ಪ್ಲೇಸ್ ಐತಿ ಇಲ್ಲಿ, ಆಲ್ಕೇವಾ ಅಂತ ಹೇಳಿ ಗೋಲ್ಡನ್ದು ಆರವಿಲ್ಲ, ಹಾಂ ಆರವಿಲ್ಲ, ಆಲ್ಕೇವಿಲ್ಲ, ಆರವಿಲ್ಲ ಅಂತ ಐತಿ ಗೋಬಲ್. ಅದನ್ನ ಟೆಂಪ್ ಅದನ್ನ ಪ್ಲೇಸ್ ನೋಡ್ತೀರಿ ನೀವು. ಆಮೇಲೆ ಈ ವಿಡಿಯೋನ ಇದು ವಿಡಿಯೋನ ದಂಡಿ ತಗೊಂಡು ನೋಡ್ರಿ. ಆಮೇಲೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ಓಕೆ, ಈ ಹಾರ್ಲಿ ಡೇವಿಡ್ಸನ್ ನೀವು ಗಾಡಿ ನೋಡಿಲ್ಲಲ್ಲ, ಈಗ ನೋಡ್ರಿ. ಈ ಗಾಡಿನ ವಿಡಿಯೋದಾಗ ಫುಲ್ಲಾಗಿ ಇವತ್ತು ಹೈವೇದಾಗ ಫುಲ್ಲಾಗಿ ಚಚ್ಚುದು ನೋಡಕ್ರೆ ಅಂತ ಹೇಳ್ತಾ ಮುಂದೆ ಸಿಗುನು. ಪಾಂಡಿಚೇರಿ ಸಂದಿಗೆ ಒಂದು ಎಕ್ಸ್ಪ್ಲೋರ್ ಮಾಡೋ ನಮ್ಮ ಪರಿಸ್ಥಿತಿ ಬಂದೈತಿ. ಇರಲಿ, ಏನು ಮಾಡೋಕ್ಕಾಗಲ್ಲ, ಸಮ್ ಟೈಮ್ it's happens ಅಂತಾರಲ್ಲ ಹಂಗೆ.
ಫುಲ್ ಶಾರ್ಟ್ ಕಟ್ ಐತಿ.
ಹಾಂ, ಹಾಫ್ ರೋಡ್ ಶಾರ್ಟ್ ಕಟ್ಟ ದೋಸ್ತ, ಶಾರ್ಟ್ ಕಟ್ ಹೇಳ, ಶಾರ್ಟ್ ಕಟ್ ಅಂತ ಹೇಳಿ ಹಾಫ್ ರೋಡ್ ಕರ್ಕೊಂಬಂದ ನೀವು. ಅವ್ನು ಅವ್ನು ಅಡ್ಡೆ ದೋಸ್ತ, ಅದೆಲ್ಲ ಕಂಟ್ಯಾಗ ಕರ್ಕೊಂಡು ಹೋಗ್ಬೇಕು ದೋಸ್ತ. ಹೇಳ್ತ ನಿನ್ನ ಹಿಂಗೆ ಬೈತ ನಿನ್ನ. ಎಲ್ಲಿ ಮ್ಯಾಪ್ ಹಾಕ್ಯಾಣೋ ಏನು ಮಾಡ್ಯಾಣೋ ಗೊತ್ತಿಲ್ಲ ನನಗಂತರು.
ಅಲ್ಲೇ ಹಾಕಂದ್ರೆ ಏನು ಮಾಡೋದಿಲ್ಲ.
ಹೋದ ಚಾ ಕೊಡಿಸ್ ನಿನಗೆ. ಹಾಂ, ಎಲ್ಲಿ
ಹ್ಞೂ ರೈಟ್.
ಅಡ್ಡಿ ಇದು ಯಾವ ಸ್ಟ್ರೈಟು, ಎಲ್ಲಿ ಮ್ಯಾಪರ್ ಹೆಂಗೆ ತೋರಿಸಿದ ನನಗೆ ಗೊತ್ತಾವತ್ತಿದ್ ರೋಡ.
ಹಾಂ,
ಮ್ಯಾಪರ್ ಹೆಂಗೆ ತೋರಿಸಿದ್ ರೋಡ?
ಇಂಥ ರೋಡ್ನಾಗ ಎಲ್ಲಿ?
ಯಪ್ಪೋ road. Thank you for the choosing the off road. Off road choice ಮಾಡಿದ್ದಕ್ಕೆ ಸುಳಿಂಗಾಗೆ thanks. ಏ ಕರೆ ಹೇಳ, ನಮ್ಮ ಪ್ಲೇಸಿಗೆ ಕರ್ಕೊಂಡು ಹೋಗ್ತೇವೆ, ಮಲ್ಟ್ರ್ ಮಾಡ ಕರ್ಕೊಂಡ್ರಿ ರಮಣ.
ಹಾಂ, ಏ ಒಟ್ಟು ನೋಡಿ ಸೀದಾ ಹೊಡಿ. ರೋಡ್ ಇಲ್ಲ ಮಗನ, ಹೈದು ಮಾಡಿ ಅವನಲ್ಲಿ.
ಹಾಂ,
ಹಾಂ, ಎಲ್ಲ ಇವರು ರೋಡ್ ಆಫ್ ರೋಡ್ಗಳು ಎಲ್ಲ ಲವರ್ಸು.
off road off road finally ಬಂದ ಟ್ರಿಪ್ ಹಾಫ್ ರೋಡ್ ಹೊಡಿಬೇಕಾಗಿತ್ತು, ಹಾಫ್ ರೋಡ್ ಹೊಡೆದಂಗೆ ಆತ. ಅದು ಹಾರ್ಲಿ ತಂದು ಹಾಫ್ ರೋಡ್ ಐತೆ ನಾವು ಸುಣಿಗೆ, ಹಾರ್ಲಿ ತಂದು ಹಾಫ್ ರೋಡ್ ಐತೆ.
ಹ್ಞೂ, ಆಫ್ ರೋಡಿಂಗಲ್ಲ ಇದು ಅಂತ
ಅದಕ್ಕೆ ಹಾತ್ಲ. ಹಾಂ,
ಗಾಡಿ ಹಿಂದೆ ನಮ್ಗೆ ಆಧಾರ ಏನು
ನಾನು ಅದಕ್ಕೆ ಸುಮ್ಮ ಎಕ್ಸಲೇಟರ್ ಮಾಡಿ ಸುಮ್ಮ ಮಾಡ್ದೆ.
ಲೆಫ್ಟ್ ಹೊಡಿ, ಲೆಫ್ಟ್.
ಹಾಂ,
ಇದ ಮಾತೃ ಮಂದಿರ ಒಳಗೆ
ಓ ಮರ್ತೈತಿ.
ಹೌದು, ಅದೈತೆ ನೋಡು.
ಮಾರುತಿ ಮಂದಿರ ಅಲ್ವದ?
ಮುಸುಳಿ ಮಗನ
ಮಾರುತಿ ಮಂದಿರ ಅಲ್ಲದ?
ಮಾತೃ ಮಂದಿರ ಇತ್ತಂದ್ರ ಮಾತೃ ಮಂದಿರ ಇತ್ತಂದ್ರ
ಆ ಮಾರುತಿ ಮಂದಿರ ಅದಕ್ಕೆ ಮಾರುತಿ ಮಂದಿರ ಅಂತೀನಿ.
ಮುಸುಳಿ ಮಗನ ಮಾರುತಿ ಎಲ್ಲ ಮಾತೃ ಮಂದಿರ. ಇದ
ಓಕೆ, ಇಲ್ಲಿ ಎಂಟ್ರಿ.
ಮುಂದೆ ಏನೋ ಮುಂದೆ ಏನು
ಓಕೆ ಫ್ರೆಂಡ್ಸ್, ಹಿಂಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಓಕೆ ಫ್ರೆಂಡ್ಸ್, ಏ ನಾ ಮುಂದೆ ಹಾಕೊಂಡ ಎಂಟ್ರಿ ಎಲ್ಲಿದೆ ಇದಕ್ಕೆ?
ಏನದ ಅದ ಇದು ಲಾಸ್ಟ್ ಮ್ಯಾಪ್ ಯಾವ ತೋರಿಸ್ತು.
ಎಂಟ್ರಿ ಎಲ್ಲಿದ್ದೇನೆ?
ಇಲ್ಲಿ ಪಾರ್ಕಿಂಗ್ ಆಯ್ತು, ಇಲ್ಲಿ ಕೇಳ್ಕೋಬೇಕು.
ಓಕೆ, ಎಂಟ್ರಿ ಹೆಂಗಿರಕ? ಹಾಂ, ಲೆಫ್ಟಾ? Okay, thank you. Second left ಹತ್ತ, ಇಲ್ಲ ಅಲ್ಲ ದೋಸ್ತ, ಅಲ್ಲಿ ನಾವು ಈ ಕಡೆ ಬಂದಿಲ್ಲ, ಅದನ್ನ ಆ ಕಡೆ ಹೋಗ್ಬೇಕಿತ್ತು. ಇಲ್ಲಿ ಬಂದಿಲ್ಲ ನಾವು, ಇಲ್ಲಿದ್ದು ಬಂದಿಲ್ಲ.
ಹಾಂ,
ಹಾಂ,
ನಾವು ಹಿಂದೆ ಬಂದ
ಇಲ್ಲ ಅಲ್ಲ, ಮುಂದೆ.
ಇನ್ನ ಮುಂದೆ ಐತೆ ನಮ್ಮ ನಾವು ಹಿಂದೆ ಬಂದ
ಹ್ಞೂ, ಇಲ್ಲಿದ್ದು ಬಂದಿಲ್ಲ, ಈ ಕಡೆ ಹೋಗ್ಬೇಕು. ಅದಕ್ಕೆ ಕೇಳಿ ಈ ಕಡೆ ಹೋಗ್ಬೇಕಂತ ಹೇಳಿ. ಈ ಕಡೆ ಹೋಗಿ ಪಂಚರ್ ಆಗಿತ್ತು ಪಾಪ ಗಾಡಿ ಒಂದು. ಸೆಕೆಂಡ್ ಲೆಫ್ಟ್ ಹತ್ತ, ನಾವು ಸೆಕೆಂಡ್ ಲೆಫ್ಟ್
ತೋಲಿ ಇದ್ರ ಮ್ಯಾಲೆ ಕೆಲಸ ಮಾಡ್ಕೊಂಡ್ರು.
ಇದ್ರದಾಗ ಅಟ್ಟ.
ಹಾಂ,
ಅಲ್ಲೊಂದು ಡಬಲ್ ರೋಡ್ ಮುಗಿತಾಗ ಅಡ್ಜಸ್ಟ್ ಮಾಡ್ಕೋ.
ಏ
ನಿಮ್ಮ ಗಾಡಿಯಲ್ಲಿ ಹಾಕೋದ ಎಲ್ಲೈತೆ ಪಾರ್ಕಿಂಗ?
ಅವ್ರೇ ಅಲ್ಲಿ ಹೊಡಿಲ್ಲ, ಅವ್ರಂತ ಕೇಳೋಣ.
ಹಾಂ,
ಅವ್ರಂತ ಹೊಡಿಲ್ಲ, ಸೆಕ್ಯೂರಿಟಿ ಹೊಡಿ
ಹಿಂಗ
ಸರ್ ಪಾರ್ಕಿಂಗ್.
ಹಿಂಗ ಈ ಕಡೆ ಹೋಗೋಣ ಸ್ಟ್ರೇಟಾ? ಈ ಕಡೆ ಎಲ್ಲಿ?
ಹಾಂ, ನನಗೇನು ಗೊತ್ತು.
ಈ ಕಡೆ ಎಲ್ಲಿ? ಸಮೋಸ ವಾತವಸ್ತಣ ಏನಿದೆ?
ಲಕ್ಷ ನೋಡಿ ಒಂದು ಯಾವ ಹೋತ
ಹಾಂ
ಕೇಳಾರ ಕೇಳ ಏ ಅಂತ ಒಟ್ಟು ಯಾರು ಕೇಳುದು ಇನ್ನೂ ಇಲ್ಲ, ಸುಮ್ ಕೊಂಡ್ರು ಹೊಡಿ ಎಲ್ಲಿ ಹುಡುಗಿ.
ಏ ಅದು ಇರೋದು ಅಲ್ಕರ ಅದ ಅದನ್ನ
ಹ್ಞೂ ಸರ್.
ಆ ಗೋಲ್ಡನ್ ಹಿಂಗೆ ಇರ್ಕಲ್ಲ ಹಿಂಗ ಅಲ್ವ, ಅದು ಅಲ್ಲಿತ್ತಲ್ಲ. ಹಾಂ ಚುಣಿಗೆ ಅದು ಅಲ್ಲಿತ್ತಲ್ಲ
ಹ್ಞೂ ಹ್ಞೂ ಪಾರ್ಕಿಂಗ್ ಆ ಕಡೆ ಈ ಕಡೆ ಐತಿ ಸರ್.
ದೋಸ್ತ, ನಮ್ಗೆ ಕೊಲ್ತಾರನವ್ರ. ಹಾಂ
ಹಾಂ,
ಯಾವ ಗೋವಿಂದ ಹರಿ ಗೋವಿಂದ.
ನಡ್ಕೋತ ಹೋಗೋದು ಮತ್ತೆ ಹೋಗಲ್ಲ.
ದೋಸ್ತ ಎಲ್ಲೈತೆ ಅದನ?
ಪಾರ್ಕಿಂಗ್ ಇದಲ್ಲ, ಅದೇ ಪಾರ್ಕಿಂಗ್ ಅಂತ ಅಲ್ಲಿ ಹೋಗ್ತೀವಿ.
ಹಾಂ
ಈಗ ಗಾಡಿ ತೊಗೊಂಡ್ರಲ್ಲ ಬಂದ.
Okay, cut it short.
Video recording not allowed.
ಇಲ್ಲೇನೋ ಐತಿ, ಡಿಸೈನ್ ಹಾಕಿರ್ತಾರ ನೋಡಿ.
ಬ್ಲೂ ಪ್ರಿಂಟ್ ಇದೆ ಒಳಗಿಂದಿದೆ.
ಹಾಂ ನೀಲಿ ನಕ್ಷೆ,
ಏ ವಾಟರ್ ಬಾಟಲ್ ತಂಬ.
ನೀಲಿ ನಕ್ಷೆ ಐತಿ ಬಾ ಮಾಮ ಇಲ್ಲಿ. ನೀಲಿ ನಕ್ಷೆ ಏನೈತೆ?
ಹ್ಞೂ ಅಲ್ಲಿ ಐತಲ್ಲ ಮಾತ್ರ ಬಂದಿರ ಅದ್ರ ಒಳಗಿಂದಿದೆ.
ಹ್ಞೂ ಚಲೋ ಏನದ
ಹಾಂ, ಏನಿದೆ ಅಂದ್ರೆ ಅಂದ್ರೆ ಯಾಕೆ ಕಟ್ಟ್ಯಾರ ಅಂತ ಹೇಳಿ.
ಗೊತ್ತಿಲ್ಲಲ್ಲ. ಹಾಂ ಗೊತ್ತಿಲ್ಲ ಬಾ. ಅಲ್ಲೈತಿ ನೋಡಿ, ಇಲ್ದಾವ ಈ ಕಡೆದಾವ ಇಲ್ಲಿ ನೋಡುವ, ಇಲ್ಲಿ ಏನಾಯ್ತು?
ನೀ ಅಲ್ಲಿದಾವಲ್ಲ, ಇಲ್ಲಿ ಬಂದ.
ಇಲ್ಲ, ತಗೊಂಡಿಲ್ಲ, ಅದನ್ನ ತಗೊಂಡಿದ್ದೀನಿ. हाँ, थ्री लिखा है उधर.
ಮಾತು ಬಂದಿರತ್ತ
मातृ मंदिर है. इसका टिकट किधर मिलता है?
ಬಾ ಬರ್ರಿ.
इधर. ये मातृ मंदिर का है.
ಒಳಗೆ ಏನೇನು ದಾನ ಮಾಡಲ್ಲ, ಬರ್ರಿ.
ಇನ್ನೇನು ಸ್ಪೇಸ್ ಅಂದ್ರೆ ಅಲ್ಲಿ ಭಾರಿ ಇರ್ತೈತೆ ಒಳಗೆ ಏನೋ.
ಐವತ್ತು ರೂಪಾಯಿ ಅಂತ ಅಂಜು ರೂಪಾಯಿ ಅಂದ್ರೆ ಎಷ್ಟಂದ್ರೆ ಅಂಜಿ ಅಂದ್ರೆ ಅಂಜಿ ಮುಪ್ಪೈತಿ ಮುರ
ಒಳಗೆ ಹೋಗಿ ಅಂಜಿನಂದ್ರೆ ನಾವು ಜವಾಬ್ದಾರಲ್ಲ ಅಂತೀವಿ.
ಅಂಜಿ ಅಂಜಿ ದಂದಿಲಕ್ಕೆ ಅಂಜಿ ಅಂದ್ರೆ ಎಷ್ಟೋ ಐತದ.
ಐವತ್ತು ರೂಪಾಯಿ ಇರ್ಬೇಕಲ್ಲ.
ಟಕಳನ್ ತಲೆ ಮೇಲೆ ಒಂದು ತತ್ತಿ ಹಾಕಿರೋ ಆಮ್ಲೆಟ್ ಹಾಕತ್ ನೋಡು ಬಿ ಬಿಸಿಲಿಗೆ. ನೀ ಅವ್ನು ಟಕಳನ್ ತಲೆ ಮೇಲೆ ಆಮ್ಲೆಟ್ ಹಾಕಿದ್ರೆ ಆಮ್ಲೆಟ್ ಹಾಕತ್ ನೋಡು ಪಕ್ಕ.
ಹ್ಞೂ
ಇಲ್ಲಿ ಮಾ ಭಾಷೆ ಬರ್ಲಿಕ್ಕೆ ಒಂದು ಬೆನಿಫಿಟ್ ಆಕೈತಿ.
This the worst thing of the ever. ಮಾ worst thing of the ever ಅಂದ್ರೆ ಇದೆ ನೋಡು.
ಹೋಗ್ತೀವ ನೋಂದ ಅರ್ಧ ಹಾಕಿದಿಲ್ಲ.
ಹ್ಞೂ ಸರ್, ಅಲ್ಲಿ ಆಟ್ ದೂರಿಂದ ಇಲ್ದಾಗ ನೋಡಕ ಅದಕ್ಕೆ ಹೇಳ್ತಲ್ಲ, ಇಟ್ರು ನೋಡಾಕ ದೋಸ್ತ ಎಲ್ಲಿದ ಎಲ್ಲಿದ್ ನಡ್ಸತ್ತಾರ ಗೊತ್ತಾವಣ ಅವ್ರು.
ಅಲ್ಲಿ ಒಳಗೆ ಒಳಗೆ ಎಂಟ್ರೆನ್ಸ್ ಇರ್ತೈತಿ ಅಲ್ಲಿ.
ಇವ್ರು ಮನುಷ್ಯ ಯಾರ್ದಾರೋ ಮತ್ತೇನ್ದಾರ? ಹಾಂ, ಪಾಡ ದೋಸ್ತರಿಗೆ
ನಾನು ನೋಡಕ್ಕೆ ಬಂದೆ ನಾವು ಮಾಡ್ತೀನಿ.
ನಾವು ಮೊರ ಸೊಳ್ಳೆ ಮಕ್ಳು ಬಂದಾರ
ಹಾಂ, ಕುಂಡ್ರು ಬರ್ರಿ ಅಲ್ಲಿ ಮಟ್ಟ.
ದೋಸ್ತ. ಇಟ್ಟು ನೋಡಾಕ ನಾವು ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಬಂದೇವು.
ಕುಂಡ್ರು ಬರ್ರಿ.
ಸರಿ ಮಾರ, ಒಂದು ವಿಡಿಯೋ ಮಾಡ್ಕೊಂಬರ್ತ ಮತ್ತೆ ನಾವು ನೋಡಿ ಇಟ್ಟೆಲ್ಲ ಬಂದು ಒಂದು ವಿಡಿಯೋ ಯಾರು ಮಾಡ್ಲಿಕ್ಕೆ ನಮ್ಗೆ ಕಿಮ್ಮತ್ತಿರಲ್ಲ.